ಮೂರನೇ ದಿನದ ಇಂದಿನ ಪ್ರವಚನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಯೋಗ ಯೋಗ ಎನ್ನುವಂತೆ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯ ಆಚರಣೆಯ ಕಾರ್ಯಕ್ರಮದ ಈ ಪವಿತ್ರ ಸಮಾರಂಭದಲ್ಲಿ ನಿಮ್ಮೆಲ್ಲರಿಗೆ ಪ್ರವಚನವನ್ನು ನೀಡಿರುವಂತಹ ವೇದಮೂರ್ತಿ ಮರೋಳದ ಮುದುಕಯ್ಯ ಶಾಸ್ತ್ರಿಗಳವರೇ, ತಮ್ಮ ವಿದ್ವತ್ಪೂರ್ಣ ಪ್ರವಚನವನ್ನು ನೀಡಿರುವಂತಹ ಕಂಕನವಾಡಿಯ ಮಾರುತಿ ಶರಣರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಪ್ರೊಫೆಸರ್ CG ಮಠಪತಿಯವರೇ, ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾ ಇರುವಂತಹ ವೇದಮೂರ್ತಿ ಮಲ್ಲಯ್ಯ ಸ್ವಾಮಿಗಳವರೇ, ಗುರುಕುಲದ ಪ್ರಾಚಾರ್ಯರಾದ ಶ್ರೀಶೈಲ ಶಾಸ್ತ್ರಿಗಳವರ ಆದಿಯಾಗಿ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ಸುಂದರವಾದ ನೃತ್ಯವನ್ನು ಪ್ರದರ್ಶನ ಮಾಡಿರುವಂತಹ ಎಲ್ಲ ಬಾಲ ಕಲಾವಿದೆಯರೇ, ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಜಗದ್ಗುರು ರೇಣುಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮಹೋತ್ಸವ. ಯುಗ ಯುಗಗಳ ಪೂರ್ವದಲ್ಲಿ ಶಿವನ ಆದೇಶದ ಮೇರೆಗೆ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದಿಂದ ಅವತರಿಸಿರುವಂತಹ ಜಗದ್ಗುರು ರೇಣುಕರು ನಾವೆಲ್ಲ ಅನುಸರಿಸ್ತಾ ಇರುವಂತಹ, ಆಚರಿಸ್ತಾ ಇರುವಂತಹ ವೀರಶೈವ ಧರ್ಮವನ್ನು ಭೂಮಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಅಗಸ್ತ್ಯ ಮಹಾಮುನಿಯ ಮೂಲಕ ಈ ಧರ್ಮದ ತತ್ವ ಸಿದ್ಧಾಂತಗಳನ್ನು ಪ್ರಚಾರ ಪ್ರಸಾರ ಮಾಡಿದರು. ಅಷ್ಟೇ ಅಲ್ಲ, ರಾವಣನ ತಮ್ಮನಾಗಿರುವಂತಹ ವಿಭೀಷಣ ಅಣ್ಣನ ಸಂಕಲ್ಪವನ್ನು ಪೂರ್ಣಗೊಳಿಸೋದ್ರ ಸಲುವಾಗಿ ಚಿಂತಾಕ್ರಾಂತನಾಗಿದ್ದ. ರಾವಣನ ಸಂಕಲ್ಪ ಏನಿತ್ತು ಅಂದ್ರೆ, ನಾನು ಇರುವುದರೊಳಗನ 9 ಕೋಟಿ ಲಿಂಗಗಳನ್ನು ಸ್ಥಾಪನಾ ಮಾಡಬೇಕು ಶ್ರೀಲಂಕೆಯಲ್ಲಿ ಅಂತ ಅವನ ಸಂಕಲ್ಪ ಇತ್ತು. ಮಹಾನ್ ಶಿವಭಕ್ತ. ಏನೋ ಅವನ ಪ್ರಾರಬ್ಧ ಕರ್ಮದಿಂದ ದುರ್ಗುಣ ಸೇರಿಕೊಂಡು ಕೆಲವು ಕೆಟ್ಟ ನಡತೆಗಳನ್ನು ಅಳವಡಿಸಿಕೊಂಡ ಅನ್ನೋದನ್ನು ಬಿಟ್ಟರೆ ರಾವಣನಂತ ಮಹಾಶಿವಭಕ್ತ ಭೂಮಿ ಮೇಲೆ ಮತ್ತೊಬ್ಬ ಹುಟ್ಟಿಲ್ಲ. ಅಂತಹ ದೊಡ್ಡ ಮಹಾ ಭಕ್ತಿವಂತ ಶಕ್ತಿವಂತ ರಾವಣ ಕಾರಣಾಂತರಗಳಿಂದ ಬುದ್ಧಿ ಕೆಟ್ಟು ಹೋಯಿತು. ಸೀತೆಯನ್ನು ಅಪಹರಣ ಮಾಡಿದ. ರಾಮ ರಾವಣರ ಯುದ್ಧ ಆಯಿತು. ಪಾಪದ ಕೊಡ ತುಂಬಿದ ಮೇಲೆ ಎಷ್ಟೇ ಶಕ್ತಿವಂತನಾಗಿದ್ದರು, ಎಷ್ಟೇ ಭಕ್ತಿವಂತನಾಗಿದ್ದರೂ ಕೂಡ ಕೊನೆಗೊಂದು ದಿವಸ ಅವನು ಅದರ ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕಾಗ್ತದ ಅನ್ನೋ ನಿಟ್ಟಿನಲ್ಲಿ ರಾಮನಿಂದ ರಾವಣ ಅವಸಾನವನ್ನು ಪಡ್ಕೊಂಡ. ಸಾಯುವ ಸಮಯದಲ್ಲಿ ತಮ್ಮನಾಗಿರುವಂಥ ವಿಭೀಷಣನನ್ನು ಕರೆದು 9 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೆ. ಆದರೆ 6 ಕೋಟಿ ಲಿಂಗಗಳನ್ನು ಮಾತ್ರ ನನ್ನಿಂದ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಉಳಿದ 3 ಕೋಟಿ ಲಿಂಗಗಳ ಸ್ಥಾಪನೆಯ ನನ್ನ ಸಂಕಲ್ಪ ಅದು ಉಳಿದುಕೊಂಡು ಬಿಟ್ಟಿದೆ, ಅಪೂರ್ಣ ಆಗಿದೆ. ನನಗೆ ಗೊತ್ತಿದೆ, ನನ್ನ ನಂತರ ನನ್ನ ಸಿಂಹಾಸನದ ಮೇಲೆ ನೀನ ಕೂಡುತ್ತೀಯ ಅಂತ. ನನ್ನ ಪಾಪದ ಫಲವನ್ನು ನಾನು ಅನುಭವಿಸ್ತಾ ಇದ್ದೇನೆ. ಆದರೆ ನನಗೊಂದು ಮಾತು ಕೊಡು ಅಂತ ಕೇಳ್ತಾನೆ ವಿಭೀಷಣನಿಗೆ. ಏನು ಅಂದರೆ, ನಾನು ಇನ್ನೂ ಸ್ಥಾಪಿಸಬೇಕಾಗಿರುವಂತಹ 3 ಕೋಟಿ ಲಿಂಗಗಳನ್ನು ನೀನು ಸ್ಥಾಪನಾ ಮಾಡ್ತೇನೆ ಅಂತ ಮಾತು ಕೊಟ್ಟೆ ಅಂದ್ರೆ ನಾನು ನಿಶ್ಚಿಂತೆಯಿಂದ ಪ್ರಾಣವನ್ನು ಬಿಡ್ತೇನೆ ಅಂತ ರಾವಣ ಹೇಳಿದಾಗ ವಿಭೀಷಣ ಒಪ್ಪಗೊಳ್ತಾನ, ಭಾಷೆಯನ್ನು ಕೊಡ್ತಾನ. ಮುಂದೆ ರಾವಣ ಪ್ರಾಣವನ್ನು ಬಿಡ್ತಾನೆ.
ಮಾತೇನೋ ಕೊಟ್ಟ ವಿಭೀಷಣ, ಆದ್ರೆ ಅದನ್ನು ಹೆಂಗೆ ಮಾಡೋದು? 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡ್ಬೇಕಲ್ಲ. ಅದು ಅವನು ಹೆಂಗಿತ್ತು ಅಂದ್ರೆ ಏಕಕಾಲಕ್ಕನೆ ಸ್ಥಾಪನೆ ಮಾಡಬೇಕು. ಒಂದೇ ಸಮಯಕ್ಕೆ 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡಬೇಕು. 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡೋದು ದೊಡ್ಡ ಚಿಂತೆಯಾಗಿತ್ತು. ಲಿಂಗ ತಯಾರಿದ್ದು, ಮಾಡೋರು ಸಿಕ್ಕಿರಲಿಲ್ಲ, ಪ್ರತಿಷ್ಠಾಪನೆ ಮಾಡೋರು ಸಿಕ್ಕಿರಲಿಲ್ಲ. ಯಾವಾಗ ಈ ಚಿಂತೆ ರೇಣುಕರಿಗೆ ಗೊತ್ತಾಯಿತೋ ಅವರೇ ಲಂಕೆಗೆ ದಯಮಾಡಿಸಿದಾಗ ಅವರನ್ನು ಅರಮನೆಗೆ ಕರ್ಕೊಂಡು ಬಂದು ಪಾದಪೂಜೆಯನ್ನು ನೆರವೇರಿಸಿ ತನ್ನ ಚಿಂತೆಯನ್ನು ವಿಭೀಷಣ ತೋಡಿಕೊಂಡಾಗ, ನಿನ್ನ ಸಂಕಲ್ಪವನ್ನು ಶಿವನ ಇಚ್ಛೆಯ ಮೇರೆಗೆ ನಾನು ಪೂರ್ಣ ಮಾಡ್ತೇನೆ ಅಂತ ಅಭಯವನ್ನು ಕೊಟ್ಟು, ಏನು 3 ಕೋಟಿ ಲಿಂಗಗಳಿದ್ದುವಲ್ಲ, ಆ 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡೋದರ ಸಲುವಾಗಿ ರೇಣುಕರು ಒಬ್ಬರೇ 3 ಕೋಟಿ ಆಚಾರ್ಯರ ರೂಪವನ್ನು ಧಾರಣ ಮಾಡಿಕೊಂಡು 3 ಕೋಟಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಅವರ ವಿಶ್ವರೂಪ ದರ್ಶನದ ಮಹಾಶಕ್ತಿ. ರೇಣುಕರು ಮಹಾಜ್ಞಾನಿಗಳಾಗಿದ್ದರು, ಶಿವನ ಗಣೇಶ್ವರರಾಗಿದ್ದರು, ಅಷ್ಟೇ ಅಲ್ಲ ಮಹಾನ್ ಶಕ್ತಿಶಾಲಿಗಳು ಕೂಡ ಆಗಿದ್ರು ಅನ್ನೋದಕ್ಕೆ ಅವ್ರ ಲೀಲೆಯಿಂದ ನಾವೆಲ್ಲ ಕೇಳಿ ತಿಳಿದುಕೊಂಡು ಬರಲಿಕ್ಕೆ ಸಾಧ್ಯ ಇದೆ. ಅಂತಹ ರೇಣುಕ ಭಗವತ್ಪಾದರು ಅವತರಿಸಿರುವಂತಹ ದಿನ ಇಂದು, ಅದು ರೇಣುಕ ಜಯಂತಿ. ಕೊಲ್ಲಿಪಾಕಿಯಲ್ಲಿ ಅವತರಿಸಿರುವಂತಹ ಅವರು ಮಲಯಾಚಲ ಪರ್ವತದಲ್ಲಿ ವೀರಶೈವ ಧರ್ಮವನ್ನು ಅಗಸ್ತ್ಯ ಮುನಿಗೆ ಬೋಧಿಸಿ 3 ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡಿ ಹಲವಾರು ಧರ್ಮ ಕಾರ್ಯಗಳನ್ನು ನೆರವೇರಿಸಿ ಮತ್ತು ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದ ಮೂಲಕನೇ ಅವರು ಐಕ್ಯರಾಗಿ ಶಿವನಲ್ಲಿ ಒಂದಾಗ್ತಾರೆ ಅನ್ನುವಂತಹದ್ದು ಅವರ ಜೀವನ ವೃತ್ತಾಂತ. ಅಂಥವರ ಮಹಿಮಾಶಾಲಿಗಳ ಜಯಂತಿ ಮಹೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇರೋದೇ ನಮ್ಮ ನಿಮ್ಮೆಲ್ಲರ ಮಹಾ ಸೌಭಾಗ್ಯ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇವತ್ತು ವಿಶೇಷವಾಗಿ ನಮ್ಮ ಮಾರುತಿ ಶರಣರು ಮತ್ತು ವೇದಮೂರ್ತಿ ಮುದುಕಯ್ಯ ಶಾಸ್ತ್ರಿಗಳವರು 10 ಹಲವು ವಿಚಾರಗಳನ್ನು ನಿಮ್ಮೆಲ್ಲರಿಗೆ ಉಪದೇಶ ಮಾಡಿದ್ದಾರೆ.
ಸತ್ಸಂಗದ ಮಹತ್ವ, ಸಂಘದ ಪ್ರಭಾವ ಹೇಗಾಗುತ್ತೆ ಅನ್ನೋದನ್ನು ಹೆಚ್ಚು ಒತ್ತು ಕೊಟ್ಟು ಆ ವಿಷಯವನ್ನು ಆಧಾರವಾಗಿಟ್ಕೊಂಡು ಹಲವಾರು ಸಂಗತಿಗಳನ್ನು ನಿಮ್ಮೆಲ್ಲರಿಗೆ ತಿಳಿಯಪಡಿಸಿದ್ದಾರೆ. ಮನುಷ್ಯನ ಬದುಕಿನಲ್ಲಿ ಸಂಘದ ಪಾತ್ರ ಬಹಳ ಮುಖ್ಯವಾದದ್ದು. ನಾವು ಯಾವ ತೆರನಾದ ಸಂಘವನ್ನು ಮಾಡ್ತೇವೋ ಆ ತೆರನಾಗಿರುವಂಥ ಪರಿಣಾಮವನ್ನು ಮತ್ತು ಫಲವನ್ನು ಅನುಭವಿಸ್ತೇವೆ. ಪರಿಣಾಮ ಮತ್ತು ಫಲ ಎರಡನ್ನೂ ಕೊಡುವಂಥದ್ದು ಯಾವುದು ಅಂದ್ರೆ ಸಂಘನೇ. ಒಬ್ಬ ಸುಭಾಷಿತಕಾರ ಒಂದು ಸುಂದರವಾದ ಮಾತು ಬರೀತಾನ, ಭಾಳ ಹೇಳಂಗಿಲ್ಲ, ಮತ್ತು ಸೇವಾಕ್ಕೆ ಸಮಯ ಆಗಿದೆ. ಸಂತಪ್ತಾಯಸಿ ಸಂಸ್ಥಿತಸ್ಯ ಪಯಸ್ಸೋ ನಾಮಾಪಿ ನ ಜ್ಞಾಯತೆ ತದೇವ ನಳಿನಿ ಪತ್ರಸ್ಥಿತಂ ಮುಕ್ತಾಕಾರತೆಯ ರಾಜತೆ ಸ್ವಾತ್ಯಾಂ ಶುಕ್ತಿ ಸಾಗರ ಶುಕ್ತಿ ಮಧ್ಯ ಪತಿತಂ ತನ್ಮೌಕ್ತಿಕಂ ಜಾಯತೆ ಪ್ರಾಯೇಣ ಆಧಮ ಮಧ್ಯಮೋತ್ತಮ ಗುಣಾಃ ಸಂಸರ್ಗತೋ ಜಾಯತೆ ಸಂಸರ್ಗತೋ ಜಾಯತೆ ಅಂತ ಒಬ್ಬ ಕವಿ ಬರ್ಕೊಂಡು ಬರ್ತಾನೆ. ಈ ಸುಭಾಷಿತದ ತಾತ್ಪರ್ಯ ಏನು ಅಂದ್ರೆ, ಸಾಮಾನ್ಯವಾಗಿ ಒಂದು ನೀರಿನ ಹನಿ ಯಾವ್ಯಾವುದ್ರ ಸಂಘ ಮಾಡೋದ್ರಿಂದ ಯಾವ್ಯಾವ ಪರಿಣಾಮವನ್ನ ಮತ್ತು ಫಲವನ್ನು ಪಡ್ಕೊಳ್ತದ ಅನ್ನೋದನ್ನ ಹೇಳಿ, ಪ್ರತಿಯೊಬ್ಬ ಮನುಷ್ಯ ಅಧಮ, ಮಧ್ಯಮ ಮತ್ತು ಉತ್ತಮ ಆಗಲಿಕ್ಕೆ ಅವನು ಮಾಡುವಂತಹ ಸಂಘವೇ ಕಾರಣ ಅನ್ನುವಂಥದ್ದನ್ನು ಈ ಸುಭಾಷಿತಕಾರ ನಿರೂಪಿಸ್ತಾನೆ. ಅವ ಕೊಡುವಂಥ ಉದಾಹರಣೆ ಏನು ಅಂತ ಕೇಳಿದರೆ, ಒಂದು ನೀರಿನ ಹನಿ ಕಾದ ಕಬ್ಬಿಣದ ಮೇಲೆ ಬಿತ್ತು ಅಂದ್ರೆ, ಕಾದ ಕಬ್ಬಿಣದ ಮೇಲೆ ಬಿತ್ತು ಅಂದ್ರೆ ಬಿದ್ದ ತಕ್ಷಣವೇ ಮುತ್ತಿನಂಗೆ ಕಾಣಿಸ್ತದ. ಕಾಣಿಸ್ತ ಕಾಣಿಸ್ತ ಅನ್ನೋದ್ರಾಗ ಸುಟ್ಕೊಂಡು ಹೋಗಿಬಿಡ್ತದ, ನಿಲ್ಲಂಗೆ ಇಲ್ಲ. ಹಿಂಗೆ ನೋಡಿದ್ರಾಗ ಸುಟ್ಕೊಂಡು ಹೋಗ್ಬಿಡ್ತದ. ಕಾದ ಕಬ್ಬಿಣದ ಸಂಘ ಮಾಡಿದ್ರ ಪರಿಣಾಮವಾಗಿ. ಅದ ನೀರಿನ ಹನಿ ಸರೋವರದಲ್ಲಿ ಅರಳಿ ನಿಂತಿರುವಂತಹ ಕಮಲದ ಎಲೆ ಮೇಲೆ ಬಿತ್ತು ಅಂದ್ರ, ಎಲೆ ಮೇಲೆ ಬಿತ್ತು ಅಂದ್ರ ಜೋರಾದ ಗಾಳಿ ಬೀಸುವವರೆಗೆ ಎಲಿ ಬಹಳಷ್ಟು ಎಲ್ಲಿವರೆಗೆ ಅಲ್ಲಾಡೋದಿಲ್ವೋ ಅಲ್ಲಿವರೆಗೆ ಸೂರ್ಯನ ಬೆಳಕಿಗೆ ಮುತ್ತಿನಂಗೆ ಫಳ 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 ಹೊಳಿತಿರ್ತದೆ. ಯಾವುದು?
ನೀರಿನ ಹನಿ ಎಲೆ ಮೇಲೆ ಬಿದ್ದು ಮುತ್ತಿನಂಗ ಫಳ ಫಳ ಹೊಳಿತಿರ್ತದೆ. ನೀವು ಬಿಸಿಲಾಗ ಹೋಗಿ ನೋಡಿರ್ಬೇಕಾರ ಸರೋವರದೊಳಗ ಕಮಲದ ಎಲೆಯನ್ನು ನೋಡಿದ್ರಿ ಅಂದ್ರೆ ಅಲ್ಲಿ ತೆರೆಯಿಂದ ಅಥವಾ ಬೇರೆ ಬೇರೆ ಕಾರಣಾಂತರದಿಂದ ಪುಟ್ಟಿದ ಮ್ಯಾಲ ಬಿದ್ದ ನೀರಿನ ಹನಿ ಎಲೆ ಮೇಲೆ ಫಳ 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 ಹೊಳಿತಿರ್ತಾವ, ಮಿಂಚ್ತಿರ್ತಾವ. ಆದ್ರೆ ಎಷ್ಟೋ ತನಕ ಗಾಳಿ ಬೀಸೋ ತನಕ, ಎಲೆ ಅಳಗಾಡೋ ತನಕ. ಹೀಗೆ ಎಲೆ ಅಳಗಾಡಿತು ಅಂದ್ರೆ ಮತ್ತದ ನೀರು ತೆಳಗೆ ಬಿದ್ದು ತನ್ನ ಅಸ್ತಿತ್ವವನ್ನು ಕಳ್ಕೊಂಡು ಬಿಡ್ತದೆ, ಪ್ರತ್ಯೇಕವಾದ ಅಸ್ತಿತ್ವವನ್ನು ಕಳ್ಕೊಂಡು ಬಿಡ್ತದೆ. ಅದೇ ನೀರಿನ ಹನಿ ಸ್ವಾತಿಯ ಮಳೆಯ ಮೂಲಕ ಸಮುದ್ರದ ಮೇಲೆ ತೇಲಾಡುವಂತಹ ಕಪ್ಪೆ ಚಿಪ್ಪಿನ ಮಧ್ಯದಲ್ಲಿ ಬಂದು ಬಿತ್ತು ಅಂದ್ರೆ, ಕಪ್ಪೆ ಚಿಪ್ಪಿನ ಮಧ್ಯದಲ್ಲಿ ಬಂದು ಬಿತ್ತು ಅಂದ್ರೆ ಆ ನೀರಿನ ಹನಿ ಬರೇ ಮುತ್ತಿನಂಗ ಕಾಣಂಗಿಲ್ಲ, ಬದಲಾಗಿ ಸ್ವಲ್ಪ ದಿವಸದ ನಂತರ ಮುತ್ತೇ ಆಗಿ ಪರಿಣಮಿಸ್ತದೆ. ಮುತ್ತೇ ಆಗಿ ಪರಿಣಮಿಸ್ತದೆ. ಒಂದು ನೀರಿನ ಹನಿ ಕಾಡು ಕಬ್ಬಿಣದ ಸಂಘ ಮಾಡಿತು, ಸುಟ್ಕೊಂಡು ಹೋಯ್ತು. ಮುತ್ತಿನ ಕಾಣಿಸ್ತು, ಕರೆ ಸುಟ್ಕೊಂಡು ಹೋಯ್ತು. ಅದೇ ನೀರಿನ ಹನಿ ಕಮಲದ ಎಲೆ ಸಂಘ ಮಾಡ್ತು, ಸ್ವಲ್ಪ ಹೊತ್ತಿನ ತನಕ ಮುತ್ತಿನಂಗ ಫಳ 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 ಹೊಳಕಾಯ್ತು. ಇನ್ನು ಅದ ನೀರಿನ ಹನಿ ಕಪ್ಪಿ ಚಿಪ್ಪಿನ ಸಂಘ ಮಾಡಿತು, ಮುತ್ತೇ ಆಗಿಬಿಡ್ತು, ಮುತ್ತೇ ಆಗಿಬಿಡ್ತು. ಅಂದ್ರೆ ಒಂದು ನೀರಿನ ಹನಿ ಮುತ್ತಾಗಲಿಕ್ಕೆ ಕಾರಣ ಯಾವುದು? ಸಂಘ, ಸಂಘ, ಸಂಘ. ನಾವು ಒಂದು ನೀರಿನ ಹನಿ ಅಂತ ಇಟ್ಕೊಂಡ್ರೆ ಯಾವ ಸಂಘವನ್ನು ನಾವು ಮಾಡ್ತೇವೋ ಆ ರೀತಿಯಾಗಿರುವಂಥ ಪರಿಣಾಮವನ್ನು, ಫಲವನ್ನು ನಾವು ಅನುಭವಿಸ್ತೇವೆ. ನಮ್ಮ ಮನಸ್ಸಿನಲ್ಲಿ ಒಂದು ವಿಶಿಷ್ಟವಾದ ಗುಣ ಇದೆ. ಏನು ಅಂದ್ರೆ, ಅದರ ಸಮೀಪಕ್ಕೆ ಯಾವುದು ಸುಳಿತದೋ ಅದರ ಪ್ರಭಾವಕ್ಕೆ ಇದು ತಕ್ಷಣ ಒಳಗಾಗಿ ಬಿಡುತ್ತದೆ. ಪ್ರತಿಯೊಬ್ಬರ ಮನಸ್ಸು ಯಾವುದು ಅದರ ಸಮೀಪ ಬರುತ್ತೋ ಅದರ ಪ್ರಭಾವಕ್ಕೆ ಒಳಗಾಗಿ ಬಿಡುತ್ತೆ. ಯಾವುದನ್ನ ನೀವು ಯಾವಾಗಲೂ ನೋಡ್ತಾ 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 ಹೋಗ್ತಿರೋ ಅದು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತದ. ಆ ಮನಸ್ಸಿನ ಮೇಲೆ ಯಾವುದರ ಪ್ರಭಾವ ಹೆಚ್ಚು ಬೀರ್ತಾ ಹೋಗ್ತದನೋ ಅದೇ ರೀತಿಯಾಗಿರುವಂಥ ಪರಿವರ್ತನೆ ನಿಮ್ಮಲ್ಲಿ ಶುರುವಾಗ್ತದೆ. ಪರಿವರ್ತನೆ ನಿಮ್ಮಲ್ಲಿ ಶುರುವಾಗ್ತದೆ.
ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದ್ದೇ ಆಗಿರ್ಬೋದು. ಒಂದು ಹಾಡ ನೀವು ಒಂದು ವಾರ ದಿನಾಲು ಕೇಳಿ, ಯಾವುದಾದ್ರು ಒಂದು ಹಾಡ ದಿನಾಲು ಆ ಹಾಡು ಕೇಳ್ರಿ. ಒಂದ್ ದಿವಸ, 2 ದಿವಸ, 3 ದಿವಸ, 4 ದಿವಸ ಕೇಳ್ಕೋತ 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 ಮೊದಲು ಗುನು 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 ಶುರು ಮಾಡ್ತೀರಿ. ಆಮೇಲೆ 7ನೇ ದಿವ್ಸಕ್ಕೆ ಅದರಂಗ ನೀವು ಹಾಡಕ ಚಾಲೂ ಮಾಡ್ತೀರಿ. ಯಾಕ? ಕೇಳೋದ್ರ ಸಂಘ, ಶಬ್ದ ಕಿವ್ಯಾಗ ಬಿದ್ದು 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 ಆ ಸಂಘ ನಿಮ್ಗೆ ಅದನ್ನು ಕಲಿಸಿಬಿಡ್ತದೆ. ಇಲ್ಲಿ ಅನೇಕ ಮಕ್ಕಳು ವೇದವನ್ನು ಕಲೀಲಿಕ್ಕೆ ಬರ್ತಾರೆ. ಕೆಲವು ಊರಾಗ ಕೆಟ್ಟ ಉಡಾಳಾಗಿ ಊರ್ ಬಿಟ್ರೆ ಸಾಕು, ಮನೆ ಬಿಟ್ರೆ ಸಾಕಂತ ಅವ್ವ ಅಪ್ಪ ವಜಾಗಿ ಇಲ್ಲಿ ಬಂದಿರ್ತಾವ. ಎಲ್ಲ ಹುಡುಗರು ಹಂಗ ಇರಂಗಿಲ್ಲ. ಕೆಲವರು ಕಲಿಬೇಕಂತ ಬಹಳ ಆಸಕ್ತಿಯಿಂದ ಬಂದಿರ್ತಾರ. ಕೆಲವು ಹುಡುಗರು ಏನಾರು ಮಾಡಿ ನಮ್ಮ ಹುಡುಗ ಚಲೋ ಆಗಂತ ತಿಳ್ಕೊಂಡು ಅವ್ವ ಅಪ್ಪ ಒತ್ತಾಯ ತಂದ್ಬಿಟ್ಟಿರ್ತಾರ. ಊರಾಗಿದ್ದಾಗ ಹೆಂಗೆಂಗೋ ಇರ್ತಾವ. ಆದ್ರೆ ಇಲ್ಲಿ ಬಂದ ಮೇಲೆ ಇಲ್ಲಿ ಸ್ಟ್ರಿಕ್ಟ್ ಆಗಿರುವಂತಹ ನಿಯಮಗಳು, ಆಚರಣೆಗಳು. ನಸಿಕಿನೊಳಗೆ 5 ಗಂಟೆಗೆ ಶುರು ಆಯ್ತು ಅಂದ್ರೆ ರಾತ್ರಿ 9ರ ತನಕ ವೇದ ಮಂತ್ರಗಳು ಚಾಲೂನ ಇರ್ತಾವ. ಹಿಂಗ ಮಂತ್ರ ಕೇಳಿ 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 ಉಡಾಳನಾಗಿರುವಂತಹ ಹುಡುಗನು ಕೂಡ ವೈದಿಕನಾಗಿ ಬಿಡ್ತಾನೆ ಇಲ್ಲಿ ಬಂದ ಮೇಲೆ. ಕಾರಣ ಏನು ಅಂದ್ರೆ ಸಂಘ. ಕಾರಣ ಏನು ಅಂದ್ರೆ ಸಂಘ. ಆ ಮಂತ್ರದ ಕೇಳುವ ಪ್ರಭಾವದಿಂದ ಇಷ್ಟೆಲ್ಲ ಪರಿವರ್ತನೆ ಆಗ್ತದೆ. ಬರೀ ಕೇಳೋದೊಂದೇ ಅಂತಲ್ಲ, ನೋಡೋದು, ಮುಟ್ಟೋದು, ಉಣ್ಣೋದು, ಆಘ್ರಾಣಿಸೋದು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ 5 ವಿಷಯಗಳ ಮೂಲಕ ಯಾವ್ಯಾವುದನ್ನು ಹೆಚ್ಚೆಚ್ಚು ಹೆಚ್ಚೆಚ್ಚು ನಾವು ಪುನಃ ಪುನಃ ಅನುಭವಿಸ್ತೇವೋ ವಾಸನೆ ಸೃಷ್ಟಿಯಾಗತ್ತೆ. ಆ ವಾಸನೆಯೇ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತದೆ. ಆ ಪರಿಣಾಮವೇ ನಮ್ಮಲ್ಲಿ ದೊಡ್ಡ ಪರಿವರ್ತನೆಯನ್ನು ಉಂಟು ಮಾಡಿ ತನ್ನಾಗಿ ಮಾಡ್ಕೊಂಡ್ಬಿಡ್ತದೆ. ಈ ಶಕ್ತಿ ಸಂಘದಲ್ಲಿ, ಈ ಶಕ್ತಿ ಸಂಘದಲ್ಲಿ. ಶಿವಪುರಾಣದಲ್ಲಿ ವೇದವ್ಯಾಸರು ಒಂದು ಮಾತು ಬರೀತಾರೆ, ಮಾನವ ಶಿವಯೋಗೇನ ಶಿವೋ ಭವತಿ ಕೇವಲಂ, ಶಿವೋ ಭವತಿ ಕೇವಲಂ.
ಜೈ ಶ್ರೀರಾಮ್.
ಕೀಟ ಭ್ರಮರ ಧ್ಯಾನೇನ ಕೀಟೋಪಿ ಭ್ರಮರಾಯತೆ, ಕೀಟೋಪಿ ಭ್ರಮರಾಯತೆ. ಒಂದು ಕೀಟ, ಅದು ದೊಡ್ಡ ಕತಿ, ಸಂಕ್ಷಿಪ್ತ ಹೇಳ್ಬಿಡ್ತೇನೆ ನಿಮ್ಗೆ. ಒಂದು ಕೀಟ ಭ್ರಮರದ ಸಂಘವನ್ನು ಮಾಡ್ತದ. ಅಂದ್ರೆ ಭ್ರಮರ ಒಂದು ಕೀಟವನ್ನು ಎತ್ಕೊಂಡು ಬಂದು ತಾನು ಕಟ್ಟಿರೋ ಗೂಡಿನೊಳಗೆ ಹಾಕ್ತದ. ದಿನಾಲು ಗುಯ್ ಅಂತ ಅದ್ರ ಆ ಹುಳದ ಸುತ್ತಮುತ್ತ ತನ್ನ ನಾದವನ್ನು ಬೀರ್ತಾ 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 ಸುತ್ತಾಡ್ತಾ ಇರ್ತದ. ನೀವು ನೋಡ್ಬೇಕಾದ್ರೆ ಯಾವ್ದಾದ್ರು ಒಂದು ಭ್ರಮರ ನಿಮ್ಮ ಮನೆ ಗಾಡಿ ಮ್ಯಾಲೋ, ಬಾಕಲ್ ಮ್ಯಾಲೋ, ಕಿಟಕಿ ಮ್ಯಾಲೋ ಒಂದು ಮಣ್ಣಿನ ಗೂಡು ಕಟ್ಟಿತ್ತಂದ್ರ ಅದ್ರೊಳಗೆ ಒಂದು ಕೀಡೆ ಹಾಕಿರ್ತದ. ದಿನಾಲು ಬಂದು ಅದು ಒಂದು ಗುಯ್ ಅಂತ ಝೇಂಕಾರ ನಾದವನ್ನು ಬೀರ್ತಾ ಇರ್ತದೆ. ಅದನ್ನು ಕೇಳಿ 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 ಒಳಗಿರುವಂಥ ಕೀಡಿ ಮೊದಲ ಕೇಳಿ ಕೇಳಿ ಅದರೊಳಗೆ ಮಗ್ನ ಆಗ್ತದ. ಆಮೇಲೆ ಅದರೊಳಗೆ ಪೂರ್ಣ ತಲ್ಲೀನ ಆಗ್ತದ. ಆಮೇಲೆ ಅದರ ಗುಂಗು ಹಿಡಿತದ. ಎದಕ್ಕ? ಆ ಹುಳಕ್ಕ ಅದರದೇ ಗುಂಗು ಹಿಡಿತದ. ಹಿಂಗ ಆ ಗುಂಗಿನೊಳಗ ಮಗ್ನ ಆಗಿ ಕೊನೆಗೆ ಒಂದ್ ದಿವಸ ಆ ಕೀಡು ಏನಾಗ್ತದ, ಬರೋಬ್ಬರಿ 42 ದಿವ್ಸಕ್ಕ ಕೀಡು ಹೋಗಿ ತಾನೇ ಭ್ರಮರ ಆಗಿ ಆ ಮನೆ ಒಳಗೆ ಹೊರಗೆ ಬರ್ತದೆ. ಕೀಡು ಹೋಗಿ ಭ್ರಮರ ಎದರಿಂದ ಆಯ್ತು? ಸಂಘ, ಸಂಘ. ಹಂಗ ಯಾವ ಮನುಷ್ಯ ಶಿವನ, ಶಿವಶರಣರ, ಶಿವಯೋಗಿಗಳ ಸಂಘವನ್ನು ಮಾಡ್ತಾನೋ ಅವನು ಕೊನೆಗೆ ಶಿವನೇ ಆಗ್ತಾನ ಅನ್ನುವಂಥ ಮಾತನ್ನ ವೇದವ್ಯಾಸರು ಶಿವಪುರಾಣದಲ್ಲಿ ಬರೆದುಕೊಂಡು ಬಂದವರಾಗಿದ್ದಾರೆ. ಅದಕ್ಕೆ ನಾವು ಒಳ್ಳೆಯ ಸಂಘವನ್ನು ಮಾಡಬೇಕು. ನಮ್ಮ ಸಂಘ ನಮ್ಮನ್ನು ಮ್ಯಾಲೂ ಕರ್ಕೊಂಡು ಹೋಗ್ತದ, ನಮ್ಮ ಸಂಘನ ನಮ್ಮನ್ನ ಕೆಳಗೂ ಕರ್ಕೊಂಡು ಬರ್ತದ. ಕುಡಿಯೋ ಚಟ ಮೊದಲು ಹುಟ್ಟುತ್ತಲೇ ಯಾರೂ ಕಲ್ತು ಬಂದಿರಂಗಿಲ್ಲ. ಕುಡಿಯವ್ರ ಸಂಘ ಮಾಡೋಣ ಕುಡಿಯುವ ಚಟ ಕಲಿತಾರ, ಸೇದವ್ರ ಸಂಘ ಮಾಡೋಣ ಸೇದೋಟ ಚಟ ಕಲಿತಾರ. ತಂಬಾಕ ಗುಟ್ಕ ತಿನ್ನೋದು ಯಾರಿಗೂ ಹುಟ್ಟ ಗೊತ್ತಿರಂಗಿಲ್ಲ, ಅವ್ರ ಸಂಘ ಮಾಡೋದ್ರಿಂದ ಅದು ತಿನ್ನ ಕಲಿತಾರ. ಅದಕ್ಕ ನಮ್ಮ ಅಧಃಪತನಕ್ಕ ಮತ್ತು ನಮ್ಮ ಉತ್ಥಾನಕ್ಕೆ ಎರಡಕ್ಕೂ ಮೂಲ ಕಾರಣ ಯಾವುದು ಅಂದ್ರೆ ಅದು ನಾವು ಮಾಡುವಂಥ ಸಂಘ ಅನ್ನುವಂಥದ್ದನ್ನು ಅರ್ಥೈಸ್ಕೊಂಡು ಒಳ್ಳೆಯ ಸಂಘವನ್ನು ಮಾಡಬೇಕು. ಅವ್ರ ಸಂಘ ಮಾಡಿದ್ರೆ ನಾವು ಮ್ಯಾಲ ಹೋಗ್ಬೇಕೇ ಹೊರತು ಕೆಳಗೆ ಬರಬಾರ್ದು, ಕೆಳಗೆ ಬರಬಾರ್ದು. ಅಂಥವ್ರನ್ನ ಆಯ್ಕೆ ಮಾಡಿಕೊಂಡು ನಾವು ದೋಸ್ತಿ ಮಾಡ್ಕೋಬೇಕು, ಮಿತ್ರತ್ವವನ್ನು ಮಾಡ್ಕೋಬೇಕು, ಸಂಘ ಮಾಡ್ಕೋಬೇಕು. ಅವಾಗ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ನಿರ್ಣಯಗಳಿರಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡಿ, ಇನ್ನೂ 2-3 ದಿವಸ ಈ ಕಾರ್ಯಕ್ರಮ ಇರ್ತದೆ. ನಾಳೆ ನಾಡಿದ್ದು ಕೂಡ ಪ್ರವಚನ ಇರ್ತದೆ. 25ಕ್ಕೆ ಕಲ್ಯಾಣೋತ್ಸವ. ಈ ವರ್ಷ ವಿಶೇಷವಾಗಿ ನಾದಬ್ರಹ್ಮ ಯಾರು? ಗೊತ್ತದೆ ಎಲ್ಲರಿಗೂ. ಹಂಸಲೇಖ ಅವರಿಗೆ ವಿಶ್ವಚೇತನ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯಕ್ರಮ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಬೇಡ ಅಂದರೂ ಬಂದೇ ಬರ್ತೀರಿ, ಪ್ರಶ್ನೆ ಇಲ್ಲ. ಆಮೇಲೆ ಉಡಿ ತುಂಬುವ ಕಾರ್ಯಕ್ರಮ ಪೂರ್ವಭಾವಿಯಾಗಿ ನಾಳೆಯಿಂದ ಆಂಧ್ರಗಂಬ ಇತ್ಯಾದಿ ನಾಡತ್ತಲ್ಲ, ರವಿವಾರದಿಂದ ಹಂದ್ರಗಂಬ ಬಳಿ ಇರಿಸ್ಕೊಳ್ಳೋದು ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಇರ್ತವೆ. ಅದರೊಳಗೆಲ್ಲ ನೀವು ಪಾಲ್ಗೊಳ್ಬೇಕು. ವರ್ಷದ ಪದ್ಧತಿಯಂತೆ ಇನ್ನೂ ಚೆನ್ನಾಗಿ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅನ್ನುವಂತಹ ಸೂಚನೆಯನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ಈ ವರ್ಷ ವಿಶೇಷವಾಗಿ ನಮ್ಮ ಮಾರುತಿ ಶರಣರು ಬಂದು 2 ದಿನಗಳವರೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಳ್ಳೆಯ ವಿಚಾರಗಳನ್ನು ನಿಮಗೆಲ್ಲ ಬೋಧಿಸಿದ್ದಾರೆ. ಒಳ್ಳೆಯ ಪಂಡಿತರು, ಜ್ಞಾನಿಗಳು. ವೇದಾಂತ ಪರಿಷತ್ನಲ್ಲಿ ಸಾಕಷ್ಟು ಸಾರಿ ನಾವು ವೇದಿಕೆಯಲ್ಲಿ ಅವರನ್ನು ನೋಡಿದ್ದೇವೆ, ಮಾತುಗಳನ್ನು ಕೇಳಿದ್ದೇವೆ. ಇಲ್ಲಿಗೆ ಬಂದದ್ದು ನಮಗೂ ಕೂಡ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ನಮ್ಮ ನರಸಿಂಹ ಪಾಟೀಲ್ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾಗ ಅವರು ಬರಬೇಕು ಅನ್ನುವಂಥ, ಕರೆಸ್ಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದಾಗ ಭಾಳ ಪರಿಚಯ ಕರೆಸ್ರಿ ಅಂತ ತಿಳ್ಕೊಂಡು ಬಂದು ಇವತ್ತು ಕಾರ್ಯಕ್ರಮದಲ್ಲಿ ನೀಡಿದ್ದಾರೆ.
ಜೈ ಶ್ರೀರಾಮ್.
ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಮತ್ತೆ ಯಾವಾಗ ಬಿಡುವಾಗ್ತದೆ ಅವಶ್ಯವಾಗಿ ಬರಬೇಕು ಅನ್ನುವಂತಹ ಕರೆಯನ್ನು ಕೂಡ ಅವರಿಗೆ ಕೊಡಮಾಡ್ತಾ, ನಮ್ಮ ಮುದುಕೈ ಶಾಸ್ತ್ರಿಗಳವರು ಆ ದೂರದಿಂದ ಹಾವೇರಿ ಕಡೆಯವರು, ಆದರೆ ಶ್ರೀಶೈಲ ಪೀಠದ ಪರಮ ಭಕ್ತರು. ಅವರು ಪುರಾಣ ಪ್ರವಚನಗಳಲ್ಲಿ ಎತ್ತಿದ ಕೈ ಅಷ್ಟೇ ಅಲ್ಲ, ಪೀಠದ ಸೇವೆಯಲ್ಲಿ ತಮ್ಮನ್ನು ತಾವು ಜೋಡಿಸಿಕೊಳ್ಳುವಂತಹ ಉದಾರವಾಗಿರುವಂತಹ ಒಂದು ಸ್ವಭಾವ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಅವರು ಕೇವಲ ಒಬ್ಬರು ಶಾಸ್ತ್ರಿಗಳಿದ್ದಂಗಿಲ್ಲ, ಒಬ್ಬರು ಸ್ವಾಮಿಗಳು ಹೆಂಗಿರ್ಬೇಕು ಹಂಗದರ. ಅವರ ಆಚಾರ ವಿಚಾರ ನೇಮ ನಿತ್ಯ ನೀವೆಲ್ಲ ನೋಡಿರಿ. ಸ್ವಾಮಿಗಳು ಊಟ ಮಾಡ್ಬೇಕಾದ್ರೆ ಮೊದಲು ಏನು ಮಾಡ್ತಾರೆ? ಸ್ನಾನ ಪೂಜೆ ಆದ್ಮೇಲೆ ಊಟ. ಅವರು ಶಾಸ್ತ್ರಿಗಳು ಮುಂಜಾನೆ ಒಂದು ಸ್ನಾನ ಮಾಡಿದ್ರೆ 3 ಹೊತ್ತು ಆರಾಮ ಊಟ ಮಾಡ್ಕೊಂಡು ಇರ್ಬೋದು. ಆದ್ರೆ ಜನರಿಗೆ ನಾನು ಬೋಧನೆ ಮಾಡ್ತೀನಿ ಅಂದಮೇಲೆ ನನ್ನ ಮಾತುಗಳು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಬೇಕು ಅಂದ್ರೆ ನನ್ನ ಆಚಾರನೂ ಚೆನ್ನಾಗಿರ್ಬೇಕಂತ ಹೇಳಿ ಅವರು ಕೂಡ 3 ಹೊತ್ತು ಸ್ನಾನ ಶಿವಪೂಜೆ ಮಾಡ್ಕೊಂಡ್ಮೇಲೆ ಊಟ ಮಾಡುವಂತಹ ವಿಶೇಷವಾದ ನಿಯಮಗಳನ್ನು ತಮ್ಮ ಆಚರಣೆಯಲ್ಲಿ ಅಳವಡಿಸಿಕೊಂಡಿರುವಂಥವರು, ಪ್ರಸಾದ ದೀಕ್ಷೆಯನ್ನು ಪಡ್ಕೊಳ್ಬೇಕು ಅಂತ ಕೂಡ ಕಾಯ್ತಾ ಇರುವಂಥವ್ರು. ಇಂತಹ ಒಬ್ಬ ಆಚಾರ ವಿಚಾರ ಸಂಪನ್ನರಾಗಿರುವಂತಹ ಶಾಸ್ತ್ರಿಗಳವರು ಪ್ರವಚನಕ್ಕೆ ಬಂದು ಒಳ್ಳೆಯ ವಿಚಾರಗಳನ್ನು ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಅವುಗಳನ್ನೆಲ್ಲ ಇನ್ನೂ 2-3 ದಿವಸಗಳವರೆಗೆ ನೀವೆಲ್ಲ ಕೇಳಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಾರ್ಥಕ ಮಾಡಿಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ, ಇವತ್ತು ವಿಶೇಷವಾಗಿ ನಮ್ಮ ಶ್ರೀ ಮಠಪತಿಯವರು ಕೂಡ ಬಂದಿದ್ದಾರೆ.
ಅವರು ನಾಳೆ ದಿವಸ ತಮ್ಮ ಉಪನ್ಯಾಸವನ್ನು ನೀಡ್ತಾರೆ. ಇವತ್ತು ಸಮಯ ಆಗಿದೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ವೇದಿಕೆ ಮೇಲೆ ತಾಸಗಾಂವದ ಡಾಕ್ಟರ್ ಮನೀಷಾ ಗುರವ್ ಅವರು ಆಗಮಿಸಿದ್ದಾರೆ. ನೀವೆಲ್ಲ ಹಿಂದೆ ಅವರನ್ನು ನೋಡಿ ಪರಿಚಯ ಮಾಡ್ಕೊಂಡವರದಿರಿ. ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಒಂದು ಶಿಬಿರದಲ್ಲಿ ನಿಮ್ಮ ನಾಡಿಯನ್ನು ಪರೀಕ್ಷೆ ಮಾಡಿ ನಿಮ್ಮ ರೋಗಗಳನ್ನು ಗುರುತಿಸಿ ನಿಮಗೆಲ್ಲ ಔಷಧವನ್ನು ಕೊಡುವಂತಹ ವಿಶೇಷವಾದ ಶಕ್ತಿಯನ್ನು ಪಡ್ಕೊಂಡಿರುವಂತಹ ಒಬ್ಬ ಅಪರೂಪದ ಡಾಕ್ಟರ್ ಅವರು. ನಾಡಿ ನೋಡಿದ್ರೆ ನಿಮ್ದು ಏನು ರೋಗ ಎಂತು, ನಿಮ್ಮ ಬಾಡಿ ಏನದ ಏನಿಲ್ಲ, ನಿಮ್ಗೇನು ಔಷಧ ಕೊಡ್ಬೇಕು ನೀವು ಹೇಳ್ತಾ ಮೊದಲು ಅವರೇ ಹೇಳ್ತಾರೆ. ಅಂಥ ಒಂದು ಅಪರೂಪದ ಶಕ್ತಿ ಅವರಿಗೆ ಇವತ್ತು ದೈವದತ್ತವಾಗಿ ಬಂದಿರುವಂತಹದ್ದು. ಅವರು ಕೂಡ ಆಗಮಿಸುತ್ತಾರೆ. ಅವರಿಗೆ ಸೇರಿರುವ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಅನೇಕ ಮಕ್ಕಳು ತಮ್ಮ ಬಾಲ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಬಹುತೇಕ ಕರ್ನಾಟಕ ಇದಾಗಿದ್ರೂ ಕೂಡ ನಾವು ತೆಲುಗು ಆಂಧ್ರ ಪ್ರದೇಶದಿಂದ ಬಂದೆವು ಅಂತ ಹೇಳಿ ತೆಲುಗು ಹಾಡುಗಳಿಗೆ ನೃತ್ಯವನ್ನು ಹಾಡಿ ಎಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅಂಥ ಮಕ್ಕಳಿಗೆ, ಅವರಿಗೆ ಟ್ರೈನಿಂಗ್ ಕೊಟ್ಟಿರುವಂಥ ಪಾಲಕರಿಗೆ, ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಜಗದ್ಗುರು ಮಹಾಸನ್ನಿಧಿಗೆ ಅನಂತ ನಮನಗಳನ್ನು ಸಲ್ಲಿಸ್ತಾ ಈಗ ತಾನೇ ಆಗಮಿಸಿದಂತ ಮನುಷ್ಯ ತಾಯಿ ಗುರು ಡಾಕ್ಟರ್ ಅವರಿಗೆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಆಶೀರ್ವಾದ. ಇವರು ವಿಶಾಲ ಜಾತ್ರೆ ಕಾಲಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರದವರು ಪಾಲ್ಗೊಂಡು.
ಕಟ್ ಮಾಡಿ ಇಲ್ಲಿ ಮ್ಯಾಲ ಒತ್ತಬೇಕು.